ನಮಸ್ಕಾರಪ್ಪ ಅಣ್ಣ.
ನಮಸ್ಕಾರಪ್ಪ ಶಿವ.
ನಾನು ನಿನ್ನಲ್ಲಿ ಬಂದೆ.
ಏನಪ್ಪ ಶಿವ, ಎಲ್ಲಿಗೆ ಹೊಂಟಿ?
ಎಲ್ಲಿಲ್ಲ ಅಣ್ಣ, ನಿನ್ನಲ್ಲಿ ಬಂದೆ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ.
ಮತ್ತೇನಪ್ಪ ಸಮಾಚಾರ?
ಎಲ್ಲ ಸ್ವಲ್ಪ ಮನ್ಯಾಗ ತ್ರಾಸಾಗಿತ್ತಣ್ಣ. ಏ ಮನ್ಯಾಗ ರೇಷನ್ ಖಲಾಸ್ ಆಗಿತ್ತು, ಅಕ್ಕಿ ಬ್ಯಾಳೆ ಎಲ್ಲ ಖಲಾಸ್ ಆಗ್ಯಾವ. ಮನೆ ಹುಡುಗರಿಗೆ ಸ್ವಲ್ಪ ಆರಾಮಿಲ್ಲ, ದವಾಖಾನಿಗೆ ತೋರ್ಸ್ಕೊಂಬರ್ಬೇಕು. ಅದಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಬೇಕಂತ ಬಂದೆ ಅಣ್ಣ. ಊರು ತುಂಬ ತಿರುಗಾಡಿನ ಅಣ್ಣ, ಎಲ್ಲಿ ಸಿಗಲಿಲ್ಲ
ಏನಿಲ್ಲ ಏನಿಲ್ಲಪ್ಪ ನಂತಲ್ಲಿ ಏನಿಲ್ಲ. ಯಾರನ್ನು ಕೇಳಬಾರ್ದು ಊರಾಗ.
ಅಣ್ಣ. ಮೂರು ಮಂದಿನ ಕೇಳಿದೆ ಅಣ್ಣ, ಯಾರೂ ಇಲ್ಲ ಇಲ್ಲ ಅಂತಂದ್ರು. ನಾನು ಲಾಸ್ಟ್ ನೀನೇ ದಿಕ್ಕಂತೇಳಿ ನಿನ್ನಲ್ಲಿ ಬಂದೆ ಅಣ್ಣ. ನೋಡಿ ಹೆಂಗನ್ ಮಾಡು.
ಇಲ್ಲಪ್ಪ ನಂತಲ್ಲಿ ಅಷ್ಟೊಂದು ಯಾವ್ದು ಬರ್ತಾವಪ್ಪ?
ಏನು ನೋಡೋಣ, ನೀನು ಹಿಂಗಂದ್ರೆ ಹೆಂಗೆ ಹೇಳು?
ಇಲ್ಲ ನಂತಲ್ಲಿ ಮತ್ತೆ
ನೀನು ದೇವ್ರಿದ್ದಂಗೆ ಲಾಸ್ಟ್ ನಿನ್ನಲ್ಲಿಗೆ ಬಂದಿದ್ದು ನಾನೀಗ. ಹೆಂಗನ್ ಮಾಡಪ್ಪ ಯಪ್ಪ, ನಾನು ಭಾಳ ತಿಪ್ಪಲಾಗ್ಯದ, ಇಲ್ಲ ಅನ್ನಕ್ಕೆ ಹೋಗ್ಬೇಡ ಅಣ್ಣ.
ಇಲ್ಲ ಶಿವ, ಯಾವಾಗ ಕೊಡ್ತಪ್ಪ ಮತ್ತೆ?
ವಾರ ಇವತ್ತು ಯಾವ ವಾರ? ಶನಿವಾರ ಅಲ್ಲ, ನೆಕ್ಸ್ಟ್ ಶನಿವಾರಕ್ಕೆ ನಿಂಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಬಿಡ್ತೀನಿ ಆಯ್ತಾ? ಈಗ ಒಂದೇ ನಂದು ಒಂದೇ ಅಂದ್ರೆ ಒಂದೇ ಮಾತು ನಂದು.
ನಂತಲ್ಲಿ ನಂತಲ್ಲಿ ಇಲ್ಲಪ್ಪ, ನಂತಲ್ಲಿ ಒಂದು ವಾರದಾಗ ಕೊಡ್ಬೇಕು ನೋಡಪ್ಪ.
ನೋಡಿ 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 ಹೆಂಗ ದೇವ್ರಿದ್ದು ಅಣ್ಣ. ವಾರ ಅಂದ್ರೆ ವಾರ ಅಣ್ಣ, ಇವತ್ತು ಶನಿವಾರ ಅಲ್ಲ, ನೆಕ್ಸ್ಟ್ ಶನಿವಾರಕ್ಕೆ ತೊಗೊಂಬಿಡ ಆಯ್ತಾ?
ನೋಡು ನಂತಲ್ಲಿ ಇರೋ ಇಷ್ಟ ಅವ ಮತ್ತು ನೋಡು, ಎರಡು ಸಾವಿರ ಅವ ಕೊಡ್ಬೇಕು ನೋಡಪ್ಪ ನನಗೆ.
ಇರಲಿ ಇರಲಿ ಇರಲಿ, ಕೊಡಪ್ಪ ಹೆಂಗನ ಅಣ್ಣ. ಕೊಟ್ಟನಪ್ಪ ಅಣ್ಣ, ಎರಡೇ ಸಾವಿರ ಅಣ್ಣ. ಹಾಂ, ಎರಡು ಸಾವಿರ ಕರೆಕ್ಟ್.
ಆಯ್ತಪ್ಪ, ಕೊಡ್ಬೇಕು ನೋಡಪ್ಪ ನನಗೆ, ಒಂದು ವಾರದಾಗ ಕೊಡ್ಬೇಕು.
ಏ ಕೊಡ್ತನಣ್ಣ, ಕೊಡ್ತೀನಿ. ಏ ಕೊಡ್ತನಣ್ಣ, ಕರೆಕ್ಟ್ ಶನಿವಾರ ಅಂದ್ರೆ ಶನಿವಾರ. ನೀನು ದೇವ್ರಿದ್ದಂಗಪ್ಪ ಅಣ್ಣ. ನಾನು ಲಾಸ್ಟಿಗೆ ದೇವರಲ್ಲಿ ಬ ದೇವರಲ್ಲೇ ಬಂದು ಕೊಟ್ಟು ನನಗೆ.
ಆಗ್ಲ ಆಗ್ಲ ಆಗ್ಲಪ್ಪ, ಮತ್ತು ಮನುಷ್ಯಗೆ ಬರ್ಲಾರ್ದೇನು ಮರಕ್ಕೆ ಬರ್ತಾವೇನಪ್ಪ? ಆಗ್ಲ ಆಗ್ಲ, ಹ್ಞೂ ಆಯ್ತು, ಕೊಡ್ಬೇಕು ನೋಡಪ್ಪ ಅಷ್ಟೇ.
ನಂಗೆ ಕಷ್ಟ ಕಷ್ಟ ಕಾಲಕ್ಕೆ ನೀನೇ ಸಿಕ್ತಿ ನೋಡಪ್ಪ ನನಗೆ. ಏ ಅಣ್ಣ ಕೊಡ್ತಾನ.
ವೆಂಕಟೇಶ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ. ನಮಸ್ಕಾರ.
ಆರಾಮ ಆರಾಮಿದ್ದೆ ಅಣ್ಣ.
ಆರಾಮಪ್ಪ, ಆರಾಮ.
ಒಂದು ಎರಡು ಸಾವಿರ ರೂಪಾಯಿ ಬೇಕಿತ್ತು, ನಮ್ಮ ಊರಿಗೆ ಹೊಂಟಿದ್ದು, ಅರ್ಜೆಂಟ್ ಇತ್ತು ಸ್ವಲ್ಪ.
ಸರಿ, ಈಗ ಒಂದು ಐದು ನಿಮಿಷ ಮುಂದೆ ಬಂದೆ. ಶಿವಗ ರೇಷನ್ ಎಲ್ಲ ಮನೆ ಖಾಲಿ ಆಗ್ಯದ, ಮಕ್ಳಿಗೆ ಆರಾಮಿಲ್ಲ ಅಂದ. ಈಗ ಕೊಟ್ಟೆಪ್ಪ ನಾನು.
ನೋಡೋಣ, ಹೆಂಗಾನ ಮಾಡೋಣ, ಅರ್ಜೆಂಟ್ ಇತ್ತು, ಒಂದು ಎರಡು ಸಾವಿರ ಕೊಡ್ತಾಣ.
ಏ, ಈಗ ಎಷ್ಟು ಕೊಟ್ಟೆಪ್ಪ ಎರಡು ಸಾವಿರ ರೂಪಾಯಿ. ನನ್ನ ಮನೆಗೆ ರೇಷನ್ ಎಲ್ಲ ಖಾಲಿ ಆಗ್ಯದ ಅಂದ್ಬಿಟ್ಟ. ಈಗ ಕೊಟ್ಟೆ ನೋಡಿ. ಎಂತ ಮನುಷ್ಯಪ್ಪ, ಇಲ್ಲಿ ಕೊಡಂಗಿಲ್ಲ ನಾನು.
ವೆಂಕಟೇಶಣ್ಣ ನಮಸ್ಕಾರಪ್ಪ.
ನಮಸ್ಕಾರಪ್ಪ ರಘು, ಹೇಳಪ್ಪ ಏನು ವಿಶೇಷ?
ಸ್ವಲ್ಪ ಕೆಲ್ಸ ಇತ್ತಣ್ಣ. ಏನೆಲ್ಲ ಗಾಡಿದು ಬಜಾಜ್ ಫೈನಾನ್ಸ್ದು ಕಿರಿಕಿರಿ ಮಾಡ್ಯಾರ, ಒಂದು ಎರಡು ಸಾವಿರ ಬೇಕಾಗಿತ್ತಣ್ಣ.
ಈಗ ಒಂದು ಅರ್ಧ ಗಂಟೆ ಮುಂಚೆ ಬಂದೇನಪ್ಪ. ಶಿವಗ ಮನೆಗೆ ರೇಷನ್ ಎಲ್ಲ ಖಾಲಿ ಆಗ್ಯಾವಂದ, ಮಕ್ಕಳಿಗೆ ಆರಾಮಿಲ್ಲ ಅಂತ ಈಗ ಶಿವ ಕೊಟ್ಟನಪ್ಪ ಎರಡು ಸಾವಿರ ರೂಪಾಯಿ.
ಇಲ್ಲಣ್ಣ, ಬಜಾಜ್ ಫೈನಾನ್ಸವ್ರು ಮನೆಗೆ ಬಂದು ಕುಂತಾರಣ್ಣ, ಹೆಂಗನ ಮಾಡೋಣ, ನಿನಗೆ ಕಾಲು ಮುಗಿತೀನಿ, ಕೈ ಮುಗಿತೀನಿ.
ಇಲ್ಲಪ್ಪ, ಒಂದು ಅರ್ಧ ಗಂಟೆ ಮುಂಚೆನೇ ಬಂದರೆ ನಿನಗೆ ನಿನಗೆ ಕೊಟ್ಬಿಡ್ತಿದ್ದೆ. ಹಲೋ, ನಮಸ್ಕಾರ ಪಾಳಿಯ, ಆರಾಮಿದ್ದೆ?
ನಮಸ್ಕಾರ ಮಾವ. ಆರಾಮ ಮಾವ. ಒಂದು ಸ್ವಲ್ಪ ಅರ್ಜೆಂಟು ಇ ಎಮ್ ಐ ಕಟ್ಟೋದಿತ್ತು, ಎರಡು ಸಾವಿರ ರೂಪಾಯಿ ಬೇಕಾಯ್ತು ಮಾವ.
ಅರೇ, ಒಂದು ಅರ್ಧ ಗಂಟೆ ಗಂಟೆ ಮುಂಚೆನೇ ಮಾಡಿದೇನಪ್ಪ ನಾನು. ಈಗ ಶಿವ ಕೊಟ್ಟೆ ಎರಡು ಸಾವಿರ ರೂಪಾಯಿ. ಶಿವಗ ರೇಷನ್ ಇಲ್ಲ ಅಂದ, ಮಕ್ಕಳಿಗೆ ಆರಾಮಿಲ್ಲ ಅಂದ. ಈಗ ಒಂದು ತಾಸು ಆಯ್ತು ನೋಡಪ್ಪ ಕೊಟ್ಟು. ನೀ ಎಂಥ ಮನುಷ್ಯಪ್ಪ, ಒಂದು ತಾಸು ಕೆಳಗಡೆ ಮಾಡಿದೆ ಆತ. ಪಾಪ ರೇಷನ್ ಎಲ್ಲ ಖಾಲಿ ಆಗ್ಯದ ಅಂದ್ಬಿಟ್ಟಪ್ಪ, ಮಕ್ಕಳಿಗೆ ಆರಾಮಿಲ್ಲ ಅಂದ್ಬಿಟ್ಟ. ಈಗ ಕೊಟ್ಟು ನೋಡಪ್ಪ ನಾನು.
ಆಯ್ತು ಆಯ್ತು ಮಾವ.
ವೆಂಕಟೇಶಣ್ಣ ನಮಸ್ತೆ ಅಣ್ಣ.
ನಮಸ್ತೆಪ್ಪ, ಹೇಳಪ್ಪ ಸೂರ್ಯ, ಆರಾಮ?
ಏನಿಲ್ಲ,
ಅಣ್ಣ, ಎರಡು ಸಾವಿರ ಬೇಕಿತ್ತಣ್ಣ.
ಜಲ್ದಿ ಬೇಕಿತ್ತು ಅಣ್ಣ.
ಅರೇ, ಡೀಸೆಲ್ ಕಲಸ ಇದ.
ಹೌದಣ್ಣ, ಗಾಡಿ ನಿಂತ್ಕೊಳ್ಬಾರ್ದು.
ಈಗ ಒಂದು ಎರಡು ತಾಸು ಮುಂಚೆನೆ ಬಂದೇನಪ್ಪ. ಶಿವಗ ರೇಷನ್ಗೆ ಗೀರ್ ಹಾಕಿ ಅವನ ಮನೆಗೆಲ್ಲ ಖಾಲಿಯಾಗೆ ಬಂದ್ಬಿಟ್ಟ. ಎರಡು ಸಾವಿರ ಕೊಟ್ಬಿಟ್ಟೆ, ಮಕ್ಕಳಿಗೆ ಆರಾಮಿಲ್ಲ ಅಂದ್ಬಿಟ್ಟ. ಏನು ಪೂರ ಖಾಲಿಯಾಗ್ಯಾವಂತ ರೇಷನ್, ಅಕ್ಕಿ ಪಕ್ಕಿ ಎಲ್ಲ ಖಾಲಿ ಆಗ್ಯಾವಂತ. ಒಂದು ಎರಡು ತಾಸು ಮುಂಚೆನೆ ಬಂದೇನಪ್ಪ, ನಿನಗೆ ಕೊಡೋದು ಪಾಪ ಗಾಡಿಯಿಂದ ಬಂದಿದ್ದಿ.
ನೋಡೋಣ, ಹೆಂಗಣ ಹೆಂಗಣ ಮಾಡೋಣ.
ಏ ನಿನ್ನ ಶಾಣ, ಎರಡು ತಾಸು ಮುಂದೆ ಬರ್ಬೇಕಾಯ್ತಪ್ಪ ನೀನು.
ಅಲ್ಲ, ಅಲ್ಲಿಂದ ಇಲ್ಲಿ ಬಂದೆ ಅಣ್ಣ, ನಿನ್ನ ನೋಡ್ಕೊಂತ ಅಲ್ಲಿಂದ.
ಹೌದು ಹೌದು, ಯಾರನ್ನು ಕೇಳು ಸೂರಿ, ಯಾರನ್ನು ಕೇಳು. ನಮಸ್ಕಾರ. ನಮಸ್ಕಾರಪ್ಪ.
ನಮಸ್ಕಾರ ಮಾವ, ಎರಡು ಸಾವಿರ ಬೇಕಾಗಿತ್ತಪ್ಪ ನಮ್ಗೆ.
ಎರಡು ಸಾವಿರ ಅರೆ ಈಗ
ಎರಡು ಸಾವಿರ? ಈಗಿನ ಎರಡು ಸಾವಿರ ಬೇಕಾ? ಅಣ್ಣ ಅಣ್ಣ ಅಣ್ಣ, ಸ್ವಲ್ಪ ಸುಮ್ಮನೆ ಕೂರು ಅಣ್ಣ. ನೀನು ಎರಡು ಸಾವಿರ ಕೊಟ್ಟು ಎರಡು ತಾಸು ಆಗಿಲ್ಲ, ಇನ್ನೂರು ಮಂದಿಗೆ ತಪ್ಪಡಿ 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 ಹೊಡೆದಿ. ನಿಮ್ಮ ಮನುಷ್ಯ ಇದ್ದೆ, ದನ ಇದ್ದೆ, ಒಟ್ಟಿಗೆ ಅನ್ನ ತಿಂತಿದ್ದೆ, ಏನು ತಿಂದೆ? ಹಾ, ಏ ಸುಮ್ಮನೆ ನೀನು ಮನುಷ್ಯ, ನಿನ್ಗೆ ಯಾವ ಬೇಕಾ ನೀನು ರೊಕ್ಕ ಎರಡು ಸಾವಿರ ರೂಪಾಯಿ ಹೋಗ.
ಅಲ್ಲಪ್ಪ.
ದೊಡ್ಡ ಮನುಷ್ಯ ಏ ಯಪ್ಪ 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 ಬಾಬು VENKATESH ಹನುಮಂತ ದೊಡ್ಡ ಮನುಷ್ಯ.
ಅಲ್ಲ ಶಿವು, ತಗಪ್ಪ, ಹಂಗೆ ಯಾಕೆ ಮಾಡ್ದೆ ತಗಪ್ಪ. ತಗ ತಗೋ ಶಿವು, ತಗ.
ಏ ಏ ಅಣ್ಣ, ಇನ್ನೊಂದ್ಸಲ ರೊಕ್ಕ ಕೇಳಿದ್ರೆ, ಇನ್ನೊಂದ್ಸಲ ನಾನು ರೊಕ್ಕ ಕೇಳಿದ್ರೆ ಅಣ್ಣಾಗ ಚಪ್ಪಲ್ ತಗೊಳ್ಳೋಣ ನನ್ನ ತೆರಿಗೆ.
ಅಲ್ಲಿ ತಗಪ್ಪ, ಹಂಗೆ ಯಾಕೆ ಮಾಡ್ತಪ್ಪ ಶಿವು?
ನೀನು ಮನುಷ್ಯ, ನೀನೇ ಮನುಷ್ಯ.
ತಗ, ನೀನೇ ಮನುಷ್ಯಪ್ಪ.
ಏ ನಡಿ, ನೀನು ರೊಕ್ಕ ಬೇಡ.
ಅಲ್ಲಪ್ಪ, ತಗೊಂಡಪ್ಪ ಶಿವು.
ಏ ನಡಿ ನಡಿ ಕೋತಿ ಮನುಷ್ಯ ಎಲ್ಲಾನು.